ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಸ್ತೆ.
ಸರ್ ನಮಸ್ತೆ, ಇದೊಂದು ಬೊಲೆರೋ ಪಿಕಪ್ ಗಾಡಿ?
ಹೌದು sir, Bolero pickup one point three.
One point ತ್ರೀನೇ ಇದು?
ಹಾಂ ಸರ್.
ಗಾಡಿ ಮಾಡಲ್ ಎಷ್ಟಣ್ಣ?
ಹಲೋ.
ಗಾಡಿ ಮಾಡಲ್ ಎಷ್ಟಾಗಿದೆ?
ಗಾಡಿ ಮಾಡಲ್ಲ?
ಹಾಂ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲಾ?
ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲಣ್ಣ.
ಆರ್ ಸಿ ಕಡೆ ಇಪ್ಪತ್ತ್ಮೂರು ಐತೆ.
ಹೌದಣ್ಣ, ಇಪ್ಪತ್ತ್ಮೂರು ಮಾಡಲು.
ಟೈರ್ ಕಂಡೀಷನ್ ಅಣ್ಣ?
ಅಣ್ಣ?
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಏಯ್ಟ್ ಫೀಟ್ ಅಣ್ಣ, ಏಯ್ಟ್ ಫೀಟು.
ಡಾಕಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ? Insurance, F C?
ಹಾಂ ಅಣ್ಣ, ಎಲ್ಲ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ. ಎಫ್ ಸಿ ಇದೇ ಈ ತಿಂಗಳಲ್ಲೇ ಮುಗಿದಿತ್ತು ಅಣ್ಣ, ಇನ್ನೊಂದು ವಾರ ಟೈಮ್ ಇದೆ ಅಷ್ಟೇ.
ಹ್ಞೂ ಹಾಂ ಹಾಂ ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಅಣ್ಣ. ಲೋನ್ ಕಂಟಿನ್ಯೂ ಇದೆ.
ಲೋನ್ ಐತೆ?
ಹಾಂ, ಲೋನ್ ಇದೆ.
ಎಷ್ಟೈತೆ ಲೋನು ಗಾಡಿ ಮೇಲೆ? ಇನ್ನು ಎಷ್ಟು ಕಂತಿದೆ?
ನಾನು ಇನ್ನೂ ಎರಡೂವರೆ ವರ್ಷ ಲೋನ್ ಐತೆ ಅಣ್ಣ. ಅದು ಐದು ವರ್ಷಕ್ಕೆ ಮಾಡಿಸಿದ್ದೆ.
ಹಾಂ.
ಎರಡೂವರೆ ವರ್ಷ ಕಟ್ಟಿದ್ದೀನಿ, ಇನ್ನೂ ಎರಡೂವರೆ ವರ್ಷ ಇದೆ.
ಈಗ ಕ್ಲಿಯರ್ ಮಾಡಿಕೊಡ್ತೀರಾ ಏನು ಕಂಟಿನ್ಯೂ ಕೊಡ್ತೀರಾ?
ಇಲ್ಲಣ್ಣ, ಲೋನ್ ಕಂಟಿನ್ಯೂ ಕೊಡು ಅಂದ್ರೆ ಕೊಡ್ತೀನಿ. ಕ್ಲಿಯರ್ ಮಾಡ್ಕೊಂತೀವಿ ಅಂದ್ರೆ, ಅವರೇ ಕ್ಲಿಯರ್ ಮಾಡ್ಕೊಂತೀವಿ ಅಂದ್ರೆ ಕ್ಲಿಯರ್ ಮಾಡ್ಕೊಂಡು ಇಷ್ಟು ಕೊಡ್ತೀವಿ ಅಂದ್ರೂ ಬೇಕಾದ್ರೆ ಅದಕ್ಕೆ ನಾನು ಓಕೆ ಬೇಕಾದ್ರೆ.
ಹ್ಞೂ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅಣ್ಣ?
ರನ್ನಿಂಗ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಬಂದ್ಬಿಟ್ಟು ಎಪ್ಪತ್ತು ಚಿಲ್ಲರೆ ಆಗಿತ್ತು ಅಣ್ಣ.
ಎಪ್ಪತ್ತು ಚಿಲ್ಲರೆ ಹೊಡೈತೆ.
ಹಾಂ.
ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ ಅಲ್ಲ?
ಇಲ್ಲ ಅಣ್ಣ, ಏನಿಲ್ಲ.
ಲೊಕೇ
ಹಿಂದ್ಗಡೆ ಟೈರು ಎರಡು ಟೈರು ಹೊಸವಿದ್ದಾವೆ.
ಹ್ಞೂ
ಮುಂದ್ಗಡೆ ಟೈರು ಒಂದು ಫಿಫ್ಟಿ ಪರ್ಸೆಂಟ್ ಇದ್ದಾವೆ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಗಾಡಿ ಲೊಕೇಶನ್ ಇಲ್ಲಿ ಬೆಂಗಳೂರಲ್ಲಿ ಅಣ್ಣ, ಪೀಣ್ಯದಲ್ಲಿ.
ಬೆಂಗಳೂರು. ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿಗೆ ಹೇಳ್ಬಿಟ್ಟು ಈಗ ಅವರೇ ಕ್ಲಿಯರ್ ಮಾಡ್ಕೊಂತೀವಿ ಅಂತಂದರೆ, ಈಗ ನಾನು ಎರಡೂವರೆ ವರ್ಷ ಲೋನ್ ಕಟ್ಟಿದ್ದೀನಿ.
ಹಾಂ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಡೌನ್ ಪೇಮೆಂಟ್ ಕಟ್ಟಿದ್ದೆ.
ಹಾಂ.
ಅದೇನು ಒಂದು ನಾನೀಗ ಕಂತು ಕಟ್ಟಿರೋದಾಗ ಏನೈತೆ ಅದ್ರಾಗ ಒಂದು ಅರ್ಧ ಕಟ್ಟಿ ಡೌನ್ ಪೇಮೆಂಟ್ ಕಟ್ಟರೆ ಕೊಡ್ತೀನಿ.
ಈಗ ಲೋನ್ ಗಾಡಿನೇ ಬೇಕು ಕೊಡ್ತೀರಾ?
ಹಾಂ, ಡೌನ್ ಪೇಮೆಂಟ್ ಒಂದು ಇಪ್ಪತ್ತು ಕಟ್ಟಿದ್ದೆ. ಒಂದು ಇಪ್ಪತ್ತರ ಮೇಲೆ ನಾನೀಗ ಎರಡೂವರೆ ವರ್ಷ ಲೋನ್ ಕೊಟ್ಟಿದ್ದೀನಿ.
ಹಾಂ. ಹ್ಞೂ
ಅದ್ರಲ್ಲಿ ಏನಾದರೂ ಒಂದು ಅರ್ಧ ಕಟ್ಟರೆ ಕೊಡ್ತೀನಿ.
ಫುಲ್ ಕ್ಯಾಶ್ ಕೊಟ್ಟರೆ ಎಷ್ಟು ಹೇಳ್ತೀರಾ ಗಾಡಿಗೆ?
ಫುಲ್ ಕ್ಯಾಶ್ ಕೊಟ್ರಾ?
ಹ್ಞೂ.
ಫುಲ್ ಕ್ಯಾಶ್ ಅಂದರೆ ಅದನ್ನೇ ಅಣ್ಣ, ಈಗ ಕ್ಲಿಯರ್ ಮಾಡಿಕೊಡು ಅಂತ ಕೇಳ್ತಾರೆ ಅವರು.
ಹಾಂ ಹಾಂ
ಅದನ್ನು ಕ್ಲಿಯರ್ ಮಾಡ್ಕೊಡಕ್ಕೆ ಈಗ ಅದನ್ನೇ ಈಗ ನಾವು ಅಲ್ಲಿ ಆಫೀಸಲ್ಲೆಲ್ಲ ಕೂತ್ಕೊಂಡು ಮಾತಾಡಿ ಕ್ಲಿಯರ್ ಮಾಡಿಕೊಡ್ಬೇಕು. ಈಗ ಅವ್ರು ತಗೊಂತ ಅದಕ್ಕೆ ತಗೊಂಡ್ರಿ ಚೆಕ್ ಮಂತ್ಸ್ ಏನಿದಾವೆ ಅಂತ ಇಂಥವೆಲ್ಲ ನೋಡಿ ನಾವು ಕ್ಲಿಯರ್ ಮಾಡ್ಕೊಂಡು ಒಂದೇ ಸಲ ನಮ್ಮ ಹೆಸ್ರು ಮಾಡ್ಸ್ಕೊಂತೀವಪ್ಪ ಅಂದ್ರೆ ಮಾಡ್ಸ್ಕೊಬೋದು.
ಹಾಂ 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 ಇವಾಗ ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು ಗಾಡಿ ಕೊಡೋಕ್ಕೆ?
ಅಣ್ಣ?
ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟು?
ಅದೇ ನಾನು ಈಗ ಅದೇ ಒಂದು ಇಪ್ಪತ್ತು ಕಟ್ಟಿದ್ದೀನಿ ಅಣ್ಣ ಡೌನ್ ಪೇಮೆಂಟು.
ಹಾಂ.
ಅದು ಹದಿನಾರುವರೆ ಸಾವಿರ ರೂಪಾಯಿ ಬರುತ್ತೆ ಕಂತು, ಒಂದು ತಿಂಗ್ಳ ಕಂತು.
ಹಾಂ ಹಾಂ.
ನಾನು ಎರಡೂವರೆ ವರ್ಷ ಕಟ್ಟಿದ್ದೀನಿ.
ಹಾಂ.
ಈಗ ಈಗ ಮೂರು ಕಂತು ಡ್ಯೂ ಇದಾವಣ್ಣ ಈಗ ಈಗ ಈ ಗಾಡಿ ತಗೋಬೇಕಂದ್ರೆ ಆ ಮೂರು ಕಂತು ಡ್ಯೂ ಇದಾವೆ.
ಮೂರು ಕಂತು. ಹ್ಞೂ.
ಆ ಡ್ಯೂ ಕಟ್ಬಿಟ್ಟು ಗಾಡಿ ರನ್ನಿಂಗ್ ಬೇಕಾದ್ರೆ ಅವರು ಮಾಡ್ಕೊಳಂಗಿದ್ರೆ ಲೋನ್ ಕಂಟಿನ್ಯೂ ಬೇಕಾದ್ರೆ ಮಾಡ್ಕೊಬೋದು. ಇಲ್ಲ ನಾನು ಅಷ್ಟು ಕ್ಲಿಯರ್ ಮಾಡೇ ತಗೊಂತ ಅಂದ್ರೆ ಬೇಕಾದ್ರೆ ತಗೋಬೋದು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಹ್ಞೂ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿಸಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹ್ಞೂ ಅಣ್ಣ. ಆಯ್ತಣ್ಣ, ಆಯ್ತಣ್ಣ.
Thank you.
ಆಯ್ತಣ್ಣ.